ಕನ್ನಡ ಪಿಕ್ಚರ್ ಮಾಡಿದ್ದೀನಿ. ಮಲ್ಲೇಶ್ ಸರ್ ನಮಗೂ ತುಂಬ ಪರಿಚಯ ಸಾರು. ಒಂದು ಟೈಮ್ ಎರಡು ಟೈಮ್ ಬಂದಿದ್ದೀನಿ ಇಲ್ಲಿ, ಕಾರ್ಯಕ್ರಮ ನೋಡಿದ್ದೀನಿ. ನಾನು ಸ್ವಲ್ಪ ಸಪೋರ್ಟ್ಗೆ ಇದ್ದೀನಿ ಸಾರ್ಕು. ಈಗ ಎಷ್ಟೋ ಜನ ಅವ್ರಿಗೆ ಸಪೋರ್ಟ್ ಇರಬೇಕು ಮಲ್ಲೇಶ್ ಅವ್ರಿಗೂ. ಈ ಒಳ್ಳೆಯ ಕಾರ್ಯಕ್ರಮ ಯಾರ ಯಾರ ಕೈ ಆಗಲ್ಲ, ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಫುಲ್ ಸಪೋರ್ಟ್ ಮಾಡಬೇಕು. ಈ ಕಾರ್ಯಕ್ರಮ ಜೈ ಬಂದು ఇంకా ಎಷ್ಟು ದಿವಸನೋ ಮಾಡ್ತಾ ಇರಬೇಕು. ಮಲ್ಲೇಶ್ ಅವ್ರಿಗೂ ಆರೋಗ್ಯ ಚೆನ್ನಾಗಿರ್ಬೇಕು, ಅವ್ರಿಗೂ ಐಶ್ವರ್ಯ ಆರೋಗ್ಯ ಎಲ್ಲ ಅವ್ರಿಗೆ ಚೆನ್ನಾಗಿರ್ಬೇಕು.
ಐಶ್ವರ್ಯ.
ಅವ್ರಿಗೂ ನಮ್ಮ ಸಪೋರ್ಟ್, ನಮ್ಮ ದೈವಪುತ್ರ ಟೀಮ್ನಿಂದ ಅವ್ರ ಫುಲ್ ಸಪೋರ್ಟ್ ಇರ್ತದೆ ಎಲ್ಲ ಅವ್ರಿಗೂ.
ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ವಿಜಯ ಅಂತ. ಇದು ಮಲ್ಲೇಶ್ ಅವರು ನಡೆಸ್ತಿರುವ 2008ರಿಂದ ಅನ್ನ ದಾಸೋಹ ಕಾರ್ಯಕ್ರಮಕ್ಕೆ ದೈವಪುತ್ರ ಟೀಮಿಂದ ಬಂದಿದ್ದೀವಿ. ಫಸ್ಟ್ ಟೈಮ್ ನಾನು ಇದು ನೋಡ್ತಾ ಇದ್ದೀನಿ. ಈ ಥರ ನಿರಂತರ ಅನ್ನದಾನ ಮಾಡೋರು ಯಾರೂ ಇಲ್ಲ.
ಅನ್ನದಾಸೋಹ ಕಾರ್ಯಕ್ರಮ.
ಯಾಕಂದರೆ ಎಷ್ಟೋ ಬಡ ಮಕ್ಕಳಿದ್ದಾರೆ, ಭಿಕ್ಷೆ ಬೇಡ್ತಾರೆ, ಮಕ್ಕಳನ್ನ ಎತ್ಕೊಂಡು ರೋಡಲ್ಲಿ ಭಿಕ್ಷೆ ಬೇಡ್ತಾರೆ. ಅಂಥವ್ರನ್ನೆಲ್ಲ ನೋಡಿದ್ರೆ ನಮಗೆ ಒಂದು ಆ ಟೈಮ್ಗೆ ಮಾತ್ರ ಒಂದು 10 ರೂಪಾಯಿ 20 ರೂಪಾಯಿ ಹಾಕಬೇಕು ಅನಿಸುತ್ತೆ ಹೊರತು ಅವ್ರ ಹೊಟ್ಟೆ ತುಂಬಿಸ್ಬೇಕು, ಅವ್ರಿಗೆ ಹೊಟ್ಟೆ ತುಂಬ ಊಟ ಕೊಡಬೇಕು, ಬಟ್ಟೆ ಕೊಡಬೇಕು, ಅದು ಅನಿಸಲ್ಲ. ಯಾಕಂದರೆ ಅದು ಅನಿಸೋದೆಲ್ಲ ದೈವದ ಆಶೀರ್ವಾದ ಅನ್ಬೇಕು. ಅವ್ರಿಗೆ ದೇವ್ರ ಕೃಪೆ ಆಶೀರ್ವಾದ ತುಂಬ ಇದೆ. ನಾನು ಕೇಳ್ಕೊಳ್ಳೋದು ಏನು ಅಂದರೆ, ದೊಡ್ಡಬಳ್ಳಾಪುರ ಜನ ತುಂಬ ಒಳ್ಳೆಯವರು. ಯಾಕಂದರೆ ನಾನು ಫಸ್ಟ್ ಟೈಮ್ ನೋಡಿದ್ದೀನಿ, ನಾವು ಬೆಂಗಳೂರಿಂದ ಬಂದಿರೋದು. ದೊಡ್ಡಬಳ್ಳಾಪುರ ಒಂದೊಂದು ಜನ ಒಂದೊಂದು ಮನೆಯೂ ನೋಡಿದ್ದೀವಿ. ತುಂಬ ಒಳ್ಳೆಯವರು, ತುಂಬ ತುಂಬು ಹೃದಯದವರು. ಅವ್ರ ಹತ್ರ ಎಲ್ಲ ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಪರವಾಗಿ ನಾವು ಅವರಿಗೆ ಸಹಾಯ ಮಾಡ್ತೀವಿ, ನಿಮ್ಮ ಪರವಾಗಿ ನಿಮ್ಗೆ ಎಷ್ಟಾಗುತ್ತೋ ಅಂಥವ್ರು ಕೊಡಿ. ಯಾಕಂದರೆ ಮಕ್ಕಳು, ಬಡ ಮಕ್ಕಳು ಬೆಳೀಲಿ, ಪಾಪ ಬಡವರು ಅಪ್ಪ ಅಮ್ಮನ ಬಿಟ್ಟು ಬಿಟ್ಟು ಮಕ್ಕಳು ಬೀದಿ ಪಾಲು ಮಾಡಿಬಿಡ್ತಾರೆ. ಅಂಥವ್ರಿಗೆ ಬಟ್ಟೆಗಳು, ಒತ್ಕೊಳ್ಳೋಕ್ಕೆ ರಗ್ಗಳು ಅಂಥದ್ದೆಲ್ಲ ಮಾಡಬೇಕು. ಅದಕ್ಕಿಂತ ದೊಡ್ಡದು ಅಂದರೆ ಊಟ. ಊಟನ ಯಾರೂ ಬೇಡ ಅನ್ನೋಕ್ಕಾಗಲ್ಲ. ಒಂದಿಷ್ಟು ತಿಂದರೆ ಹೊಟ್ಟೆ ತುಂಬಿಡುತ್ತೆ, ನಾಲ್ಗೆವರೆಗೆ ರುಚಿ, ಅದಕ್ಕೆ ಮೇಲೆ ಏನೂ ಇಲ್ಲ. ಆದರೆ ಆ ಊಟ ಇಲ್ಲ ಅಂದರೆ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ನಾವು ನೋಡ್ತೀವಿ, ಕಳ್ತನ ಮಾಡೋಕ್ಕೆ ಹೋಗ್ಬಿಡ್ತಾರೆ. ಊಟಕ್ಕೆ ಬೇಕು ಅಂತ ಕಳ್ತನ ಮಾಡ್ತಾರೆ, ಸೂಲಿಗೆ ಮಾಡ್ತಾರೆ, ಅಂತ ಇದು ಅಂತ ಏನೇನೋ ಕೆಟ್ಟ ಕಾರ್ಯಕ್ಕೆ ಹೋಗ್ತಾರೆ. ಅಂಥದಕ್ಕೆಲ್ಲ ಹೋಗದೆ ಇರಬೇಕು, ಚೆನ್ನಾಗಿ ಓದಬೇಕು. ಮಕ್ಕಳಿಗೆ ಊಟ, ಬಟ್ಟೆ, ಪುಸ್ತಕ ಎಲ್ಲ ಕೊಡ್ತಾ ಇದ್ದೀವಿ ಅಂತಾರೆ. ಅಂಥದಕ್ಕೆಲ್ಲ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ನಾವು ಮಾಡಬೇಕು ಅಂತ ನಾನು ಕೇಳ್ತೀನಿ.
ಕೈ ಜೋಡಿಸ್ಬೇಕು ಅಂತ.
ನಿಮ್ಮ ಜನಗಳನ್ನ, ಕರ್ನಾಟಕ, ಇಡೀ ಕರ್ನಾಟಕ ಜನರನ್ನ ನಾನು ಕೇಳ್ಕೊಳ್ತೀನಿ, ಇಂಥವ್ರಿಗೆ ನೀವು ಪ್ರೋತ್ಸಾಹ ಮಾಡಿ, ಇಂಥವ್ರ ಜೊತೆ ಕೈ ಜೋಡಿಸಿ, ಇಂಥವ್ರನ್ನ ಪ್ರೇರಣೆ ಕೊಡಿ. ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಳಿ. ನಮಗೂ ತುಂಬ ಖುಷಿ ಆಯಿತು ಇವತ್ತು ಬಂದು ನೋಡಿದ್ದು, ತುಂಬ ತುಂಬ ಖುಷಿ ಆಯಿತು. ಅವ್ರಿಗೆ ದೇವರು ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟು ಆಶೀರ್ವಾದ ಮಾಡಲಿ. ಅವ್ರ ಜೊತೆ ನಾವು ಮುಂದೆ ಕೈ ಜೋಡಿಸ್ತೀವಿ ಅಂತ ಕೇಳ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜೇಸುದಾಸ್ ಅಂತ. ದೈವ ಪುತ್ರ ಅಂತ ಸಿನಿಮಾ ಮಾಡೋಕ್ಕೆ ನಾವು ದೊಡ್ಡಬಳ್ಳಾಪುರಕ್ಕೆ ಬಂದಿದ್ವಿ. ಮುಂಚೆ ಇಲ್ಲಿ ಯಾರು ನಮಗೆ ಜನ ಪರಿಚಯನೇ ಇಲ್ಲ.
ಬಟ್ ಇಲ್ಲಿ ಬಂದಾದ್ಮೇಲೆ ಸಿನಿಮಾ ಸ್ಟಾರ್ಟ್ ಮಾಡೋ ಪೂಜೆ ಸ್ಟಾರ್ಟ್ ಮಾಡಿದ್ರಿ. ಆವಾಗ ಮಲ್ಲೇಶ್ ಅವರು ಆಗಲಿ, ಇಲ್ಲಿ ಅವರು ಇಡೀ ತಂಡ ಆಗಲಿ, ನಮ್ಮನ್ನ ಬಂದು ಗುರುತಿಸಿ ಬಂದು ಮಾತಾಡಿ ನಮ್ಗೆ ಏನೇನು ಬೇಕು ಎಲ್ಲ ಅವಕಾಶಗಳನ್ನ ಅವ್ರು ಮಾಡಿಕೊಟ್ಟಿದ್ದಾರೆ. ದೊಡ್ಡಬಳ್ಳಾಪುರ ಜನಕ್ಕೆ ದೊಡ್ಡ ಮನಸ್ಸಿದೆ ಅಂತ ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ನಮ್ಮ ಯಾವುದೋ ಒಂದು ಲೊಕೇಶನ್ ಬೇಕು, ನಮ್ಮನೆ ಬಂದು ಮಾಡ್ಕೊಂಡು, ನಮ್ಮನೆ ಬಂದು ಮಾಡ್ಕೊಳ್ಳಿ ಅಂತ ಹೇಳಿದರು. ಆಮೇಲೆ ನಮ್ಮ ಸಾರ್ಗೆ ನಾವು ತುಂಬ ತುಂಬ ಧನ್ಯವಾದ ಹೇಳ್ತೀವಿ. ಈ ಅನ್ನದಾತ ಮಾಡ್ತಾರೆ, ಡೈಲಿ ಅನ್ನ ಹಾಕ್ತಾರೆ ಮಲ್ಲೇಶ್ ಅವರು. ಇದು ದೊಡ್ಡ ಒಂದು ಅವ್ರ ಸೇವೆ ಅಂತ ಹೇಳ್ಬೇಕು ನಾವು. ಯಾಕಂದ್ರೆ ಸಾಕು ಅಂತ ಹೇಳಿದ್ರು ಅನ್ನ ಮಾತ್ರ, ಬೇರೆ ಯಾರಿಗೆ ಏನು ಅನ್ನ ಆಗನ ಏನು ಬಂದರೆ ಸಾಕಂತ ಹೇಳಲ್ಲ. ಸಾಕಂತ ಹೇಳಿದ್ರು ಒಂದು ಅನ್ನ ಮಾತ್ರ. ಬಟ್ ಎಷ್ಟೋ ದುಡ್ಡಿದ್ರೆ ದುಡ್ಡು ತಿನ್ನೋಕ್ಕಾಗಲ್ಲ. ಅನ್ನ ಮಾಡಿ ತಿಂದಿದ್ರೆ ನಮಗೆ ಎಲ್ಲ ಶಕ್ತಿ ಬರೋ ಆರೋಗ್ಯ ಎಲ್ಲಾನೇ. ಹಾಗೆ ಅದು ಸೇವೆ ಮಾಡ್ತಾ ಇದ್ದೀರಿ, ಅದು ದೊಡ್ಡತನ ಅವ್ರದ್ದು ಆಗಲಿ, ಒಟ್ಟು ಇಡೀ ತಂಡ ಆಗಲಿ, ಅವ್ರಿಗೆ ನಾನು ದೊಡ್ಡ ನಮಸ್ಕಾರ ಹೇಳ್ತೀನಿ. ಆಮೇಲೆ 2008ರಿಂದ ಮಾಡ್ತಾ ಇರೋದು ಅನ್ನದಾನ ನಿರಂತರ ಮಾಡ್ತಾ ಇದ್ದಾರೆ. ಆಮೇಲೆ ಬಡವರ ಮಕ್ಕಳಿಗೆ ಬುಕ್ಸು, ನೋಟ್ ಬುಕ್ ಕೊಡ್ತಾರೆ, ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ. ಅದರಲ್ಲಿ ಯಾಕೆ ಬಡವತನ ಮಕ್ಳಿಗೆ ಏನಿರಲ್ಲ ಮನೇಲಿ, ಆಗ ಅವ್ರಿಗೂ ಕೂಡ ಎಲ್ಲ ಬುಕ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಆಮೇಲೆ ಆಟ ಆಡೋಕ್ಕೆ ಮಕ್ಕಳಿಗೆ ಬ್ಯಾಟ್ ಎಲ್ಲ ಕೊಡ್ತಾ ಇದ್ದಾರೆ. ಆಮೇಲೆ ಹಿರಿಯರಿಗೆ ಸ್ಯಾರಿಗಳು ಕೊಡ್ತಾ ಇದ್ದಾರೆ.
ಹಿರಿಯರಿಗೆ ಬಟ್ಟೆ ಬಟ್ಟೆ ದಾನ.
ಇದೆಲ್ಲ ದೊಡ್ಡ ಒಂದು ಸೇವೆ ಸಮಾಜಕ್ಕೆ. ಬಟ್ ಅವ್ರಿಗೆ ನಾನು ದೇವರು ಅವ್ರಿಗಿನ್ನ ಆಯುಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಈ ಥರ ಸೇವೆಗಳು ಮಾಡೋಕ್ಕೆ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಿವಸದಿಂದ ಸಾಮಾನ್ಯವಾಗಿ ನೀವು 100 ದಿವಸ, 200 ದಿವಸ, 300 ದಿವಸ, 500 ದಿವಸ, 1000 ದಿವಸಗಳ ಅನ್ನದಾಸೋಹವನ್ನು ನೀವು ಕಂಡಿರ್ತೀರ. ಆದರೆ ಇವತ್ತಿನ ದಿವಸ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ದಿವಸ ಅಂತ 2008ನೇ ದಿವಸವನ್ನ ಎಲ್ಲಾ ದಾನಿಗಳ ಸಹಕಾರದೊಂದಿಗೆ ಇವತ್ತು ಈ ಒಂದು ನಿರ್ಗತಿಕ ಪ್ರದೇಶದಲ್ಲಿ ಕೂಲಿ ಕಾರ್ಮಿಕರಿಗಾಗಿರ್ಬೋದು, ನಿರ್ಗತಿಕರಿಗಾಗಿರ್ಬೋದು, ಮತ್ತೆ ಹಿರಿಯರಿಗಾಗಿರ್ಬೋದು, ವೃದ್ಧರಿಗಾಗಿರ್ಬೋದು, ಎಲ್ಲಾ ದಾನಿಗಳ ಒಂದು ಸಹಕಾರದಿಂದ ಇವತ್ತು ಒಂದು ಅನ್ನದಾಸೋಹವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಹೆಮ್ಮೆಯ ವಿಷಯ ಅಂತ ನಾನು ಹೇಳ್ತಾ, ಮೊದಲಿಗೆ ಅವರಿಗೆ ನಮ್ಮ ಕನ್ನಡ ಜಾಗೃತಿ ವೇದಿಕೆ ದೊಡ್ಡಬಳ್ಳಾಪುರ ತಾಲೂಕು ಮತ್ತೆ ಜಿಲ್ಲಾ ಘಟಕದಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.